ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು 7 Days Voice YouTube channel, Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ದಯವಿಟ್ಟು ಪ್ರೋತ್ಸಾಹಿಸಿ. ನಮ್ಮ ಪಾಕ್ಷಿಕ ಪತ್ರಿಕೆ 7 ಡೇಸ್ ವಾಯ್ಸ್ ಮುಂದಿನ ಹೆಜ್ಜೆ 7 ಡೇಸ್ ವಾಯ್ಸ್ ಯೂಟ್ಯೂಬ್ ಚಾನಲ್. ಈಗ ಮತ್ತೊಂದು ಹೆಜ್ಜೆ, ಸ್ವಸ್ತಿಕ್ ಸ್ವಯಂ ಸೇವಾ ಸಂಸ್ಥೆ. ಇತ್ತೀಚೆಗಷ್ಟೇ ನಮ್ಮ ಈ ಸ್ವಸ್ತಿಕ್ ಸೇವಾ ಸಂಸ್ಥೆ ನೋಂದಣಿಯಾಗಿದ್ದರಿಂದ ಅದರ ಪ್ರಯುಕ್ತ ಪೂಜಾ ಕಾರ್ಯಕ್ರಮವನ್ನು ಮಾಡುವುದರ ಜೊತೆಗೆ ಸಸಿ ನೆಡುವ ಕಾರ್ಯಕ್ರಮವನ್ನು ಏರ್ಪಡಿಸಿಕೊಂಡಿದ್ದೆವು. ದೇವರಾಜ ಅರಸ್ ಬಡಾವಣೆ ಎ ಬ್ಲಾಕ್ನಲ್ಲಿ ಕೋರ್ಟ್ ಪಕ್ಕದಲ್ಲಿರುವ ಶಾಮನೂರು ಶಿವಶಂಕರಪ್ಪ ಉದ್ಯಾನವನದಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಸುತ್ತಮುತ್ತಲಿನ ನಾಗರಿಕರು, ಹಿರಿಯ ನಾಗರಿಕರು ನಡೆಸಿಕೊಟ್ಟರು.
ಎಲ್ಲರಿಗೂ ಗೊತ್ತಿರೋ ಹಾಗೆ 7 ಡೇಸ್ ವಾಯ್ಸ್ ಪೇಪರ್ ಅಂತ ಇದೆ ನಮ್ಮದು, ಪಾಕ್ಷಿಕ ಪತ್ರಿಕೆ. ನಂತರ ಯೂಟ್ಯೂಬ್ ಚಾನಲ್ ಮಾಡಿದ್ದೀವಿ ಎಲ್ಲ ನಿಮ್ಮ ಸಹಕಾರದೊಂದಿಗೆ. ಈಗ ಹೊಸದಾಗಿ ಸ್ವಸ್ತಿಕ್ ಸೇವಾ ಸಂಸ್ಥೆ ಅಂತೇಳಿ ಒಂದು ಸಂಘನ ಮಾಡಿ ರಿಜಿಸ್ಟ್ರೇಷನ್ ಮಾಡಿದ್ದೀವಿ. ಅದರಿಂದ ಏನಿಲ್ಲ, ಪ್ರಕೃತಿ ಬಗ್ಗೆ ಕಾಳಜಿ ಮತ್ತು ಸ್ವಚ್ಛತೆ ಬಗ್ಗೆ ಮತ್ತು ಮಕ್ಕಳು SSLC ಯಾರು ಬಡತನದಲ್ಲಿ ಇದ್ದು ಒಂದು ಒಳ್ಳೆ ಮಾರ್ಕ್ಸ್ ತೆಗೆದಿರ್ತಾರೆ, ಅವ್ರ ಮನೆಗಳಿಗೆ ಹೋಗಿ ಭೇಟಿ ಕೊಟ್ಟು ನಮ್ಮದೇ ಆದಂಥ ಒಂದು ಶೈಲಿಯಲ್ಲಿ ಅವ್ರಿಗೊಂದು ಸನ್ಮಾನ ಕಾರ್ಯಕ್ರಮ ಇಟ್ಕೋಬೇಕು ಅಂತ ಇದು ಮೊದಲ ಹೆಜ್ಜೆ. ಈ ನಮ್ಮ ಸಂಘ ರಿಜಿಸ್ಟರ್ ಆಗಿ ಒಂದು 4-5 ದಿವಸ ಆಗಿದೆ. ಹಾಗಾಗಿ ಇವತ್ತು ಮೊದಲನೇ ಕಾರ್ಯಕ್ರಮ ಏನಪ್ಪ ಅಂತಂದರೆ ಗಿಡ ನೆಡೋಂಥ ಕಾರ್ಯಕ್ರಮ. ಆ ಗಿಡ ನೆಡೋ ಕಾರ್ಯಕ್ರಮಕ್ಕೆ ಈ ಪಾರ್ಕ್ನಲ್ಲಿ ಹಿರಿಯ ನಾಗರಿಕರು ಮತ್ತು ಇಲ್ಲಿನ ಮುಖಂಡರಾದ ನಮ್ಮ STP ತಿಪ್ಪಣ್ಣರು ಮತ್ತು ಈ ಪಾಲಿಕೆ ಸದಸ್ಯರಾದ ನಮ್ಮ ಆಶಾ ಉಮೇಶ್ರವರು ಎಲ್ಲ ಸಹಕಾರ ಕೊಟ್ಟಿದ್ದಾರೆ, ನಮ್ಮ ನಟರಾಜ್ ಅವರು, ಕೊಟ್ರಣ್ಣವರು. ಹಾಗಾಗಿ ಇವರಿಗೆಲ್ಲರಿಗೂ ನಮ್ಮ ಸಂಘದ ವತಿಯಿಂದ ಕೃತಜ್ಞತೆಗಳು.
ಈ ದಿನ ಸ್ವಸ್ತಿಕ್ ಸೇವಾ ಸಮಿತಿ ಸಂಘದ ಒಂದು NGO ಒಂದು ಉದ್ಘಾಟನೆಯನ್ನು ನಮ್ಮ ಶಾಮನೂರು ಶಿವಶಂಕರಪ್ಪನವರ ಪಾರ್ಕ್ನಲ್ಲಿ, ದೇವರಾಜ ಅರಸು ಬಡಾವಣೆ ಎ ಬ್ಲಾಕ್ನಲ್ಲಿ ಏನು ಇವರು ಆಚರಿಸ್ತಿದಾರ, ಗಿಡ ಹಾಕುವ ಮೂಲಕ ಏನು ಇದನ್ನು ಒಂದು ಸಂಸ್ಥೆಯನ್ನು ಅವರು ಹುಟ್ಟಾಕ್ತಾ ಇದ್ದಾರೆ. ಇವು ಎಲ್ಲರಿಗೂ ನಮ್ಮ ಹಿತ ನಾಗರಿಕ ಹಿತರ ಸಮಿತಿ ಆಗಿರ್ಬೋದು, ಇಲ್ಲ ಹಿರಿಯರಾಗಿರ್ಬೋದು, ಎಲ್ಲರೂ ಸಹ ಸಾರ್ವಜನಿಕರಿಗಾಗಿ ಅವ್ರಿಗೆ ಶುಭಾಶಯಗಳನ್ನು ಈ ದಿನ ನಾವು ಕೋರ್ತೀವಿ. ಹಾಗೂ ಇವರ ಉದ್ದೇಶ, ಸ್ವಸ್ತಿಕ್ ಸೇವಾ ಸಮಿತಿ ಉದ್ದೇಶ ಈ ಕೆಲವೆಲ್ಲ ಹೇಳಿದ್ರು. ಸಾರ್ವಜನಿಕರಿಗೆ ಏನು ಅನುಕೂಲ ಅನನುಕೂಲಗಳನ್ನು ನೋಡೋದಾಗಲಿ, ಅದು ಯಾವುದೇ ಥರದ ಈ ಗಿಡ ಮರ ನೆಡುವ ಇದರಿಂದ ಹಿಡ್ಕೊಂಡು ಮಕ್ಕಳಿಗೆ ವಿಷಯದಲ್ಲಿ, ಎಜುಕೇಷನ್ ವಿಷಯದಲ್ಲಿ ಆಗಲಿ, ಪ್ರತಿಯೊಂದು ವಿಷಯದಲ್ಲೂ ಸಾರ್ವಜನಿಕರಿಗೆ ಇವರು ಸಹಕಾರ ನೀಡ್ತಾ ಬಂದರೆ ಖಂಡಿತವಾಗಿ ಇವರು NGOವನ್ನು ಇಂಪ್ರೂವ್ಮೆಂಟ್ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಇವರೆಲ್ಲರೂ ನಿಸ್ಸಹಾಯಕವಾಗಿ ಅವ್ರ ಸ್ವಾರ್ಥ ಇಲ್ದಂಗೆ ಕೆಲಸ ಮಾಡಲಿಕ್ಕೆ ಅವ್ರು ಮುಂದೆ ಬಂದಾರ. ಇವ್ರಿಗೆಲ್ಲರೂ ಶುಭಾಶಯವನ್ನು ಕೋರ್ತಾ, ಇವ್ರು ಇನ್ನೂ ಇವರು ಸ್ವಸ್ತಿಕ್ ಸಂಸ್ಥೆ ಒಳ್ಳೊಳ್ಳೆ ಕೆಲಸ ಮಾಡಲಿ ಅಂತ ಹೇಳಿ ನನ್ನ ಹರಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ನಮ್ಮ ಬಡಾವಣೆಯಲ್ಲಿ ಈ ದಿನ ಬೆಳಿಗ್ಗೆ 8 ಗಂಟೆಗೆ ಸಸಿ ನೆಡುವ ಮೂಲಕ ನಮ್ಮ ಸ್ವಸ್ತಿಕ್ ಸೇವಾ ಸಂಸ್ಥೆಯಿಂದ ಒಂದು ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಎಲ್ಲ ನಾಗರಿಕರು ಎಲ್ಲರೂ ಇವತ್ತು ಇಲ್ಲಿ ಒಂದು 25 ಜನ ಸೇರಿರ್ಬೋದು. ಈಗ ಮುಂದಿನ ದಿನಗಳಲ್ಲಿ ಇವರಿಗೆ 250 ಜನ, 2,500 ಜನ ಸಪೋರ್ಟ್ ಸಿಗ್ತೈತಿ ಅಂತ ನನ್ನ ಅನಿಸಿಕೆ. ಒಳ್ಳೆ ಭಾವನೆ ಇದೆ, ಒಳ್ಳೆ ಮನಸ್ಸಿದೆ, ಯಾವುದೇ ಕಲ್ಮಶ ಇಲ್ಲದೆ, ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ದಂಗೆ ಸಂಸ್ಥೆ ನಡೆಸ್ಕೊಂಡು ಹೋಗ್ಲಿ ಅಂತ ನಾನು ಹಾರೈಸ್ತೇನೆ. ಹಾಗೂ ಅವ್ರು 7 days voice ಪತ್ರಿಕೆ ಬೇರೆ ನಡೆಸ್ತಾ ಇದ್ದಾರೆ, ಅದನ್ನು ಚೆನ್ನಾಗಿ ನಡೀತಾ ಇದೆ. ಈಗಾಗಲೇ ಅದನ್ನು ಎರಡನೇ ವರ್ಷನೋ ಏನೋ ಇರ್ಬೋದೇನೋ, ಐದನೇ ವರ್ಷ. ಅದ್ರ ಪತ್ರಿಕೆ ಉದ್ಘಾಟನೆಗೆ ಹೋಗಿದ್ವಿ ನಾವು. ಅದನ್ನು ನಾವು ಭಾಳ ಒಳ್ಳೆ ಮನಸ್ಸಿಂದ ಹಾರೈಸಿದ್ದೀವಿ. ಇದು ಈ ಸಂಸ್ಥೆಯನ್ನು ಚೆನ್ನಾಗಿ ಬೆಳೀಲಿ, ಅದಕ್ಕೆ ನಮ್ಮ ಕಡೆಯಿಂದನೂ ಏನಾದರೂ ಸಹಕಾರ ಇದ್ದರೆ ನಾವು ಅದಕ್ಕೆ ಯಾವಾಗಲೂ ಸದಾ ಸಿದ್ಧರು ಇರ್ತೀವಿ. ನಮ್ಮ ವಿನಾಯಕ್ ಅವರಿಗೆ, ವಿರೂಪಾಕ್ಷಣ್ಣವ್ರಿಗೆ ನಾವು ಯಾವಾಗಲೂ ಸದಾ ಬೆಂಬಲ ಇದೆ ನಮ್ಮದು. ಇಂಥ ಕಾರ್ಯಕ್ರಮಗಳೆಲ್ಲ ಮಾಡೋದ್ರ ಮೂಲಕ ಆಮೇಲೆ ಇವರು SSLC ಮಕ್ಕಳಿಗೆ, ಒಳ್ಳೆ ಮಾರ್ಕ್ಸ್ ತೆಗೆದಿರೋ ಮಕ್ಕಳಿಗೆ ಪ್ರಶಸ್ತಿ ಕೊಡ್ತೀನಿ ಅಂತಂದರು. ಅದ್ರ ಜೊತೆ ಜೊತೆಗೆ ಮಾರ್ಕ್ಸ್ ಕಡಿಮೆ ಬಂದರೆ ಮಕ್ಕಳಿಗೂ ಸಪೋರ್ಟ್ ಮಾಡಲಿ ಅಂತ ನನ್ನ ಅನಿಸಿಕೆ. ಯಾಕಂದರೆ ಈಗ ನೋಡ್ರಿ, ಕೆಲವು ಸಮಸ್ಯೆ, ವಿದ್ಯಾಸಂಸ್ಥೆಗಳು ಎಲ್ಲ ಅಬೋವ್ 90, ಅಬೋವ್ 95 ಬಂದವ್ರಿಗೆ ಅಷ್ಟೇ ಕರ್ಕೊಂಡು ಅವರು ಆ ಸಮಸ್ಯೆ ಬೆಳೆಸಕ್ಕೆ ನೋಡ್ತಾ ಇದ್ದಾರೆ. ಮಾರ್ಕ್ಸ್ ಕಮ್ಮಿ ಬಂದರೆ ಈಗ ಜಾಣ್ರ ಜಾಣ್ರ ಮಾಡೇ ಮಾಡ್ತಾರೆ, ಅವ್ರು ಜಾಣ್ರ ಜಾಣ್ರ ಆಗಿ ಹಾಕಾರೆ. ಸ್ವಲ್ಪ ದೊಡ್ಡ, ಸ್ವಲ್ಪ ವೀಕ್ ಇರೋರ್ನ ಜಾಣ್ರು ಮಾಡೋ ಮುಖಾಂತರ ಆ ಸಂಸ್ಥೆ ಬೆಳೆಸ್ಬೇಕು. ನನ್ನ ಅನಿಸಿಕೆ. ಈಗೇನು ನೀವು ಒಳ್ಳೆ ಮಾರ್ಕ್ಸ್ ತೆಗೆದಿರೋ ಮಕ್ಕಳಿಗೆ ಸಪೋರ್ಟ್ ಮಾಡ್ತೀವಿ ಅಂದ್ರಲ್ಲ, ಕಡಿಮೆ ಮಾರ್ಕ್ಸ್ ತೆಗೆದಿರೋ ಮಕ್ಕಳಿಗೂ ಕರೀರಿ. ಆದರೆ ನೀವೇನು ಒಂದು 10-20 ಜನ ಸೆಲೆಕ್ಟ್ ಮಾಡ್ತಾರೆ, ಅವರು ಒಂದು 10-20 ಜನ ಸೆಲೆಕ್ಟ್ ಮಾಡಿರಿ. ಅವ್ರು ನೆಕ್ಸ್ಟ್ PUCಗೆ ಚೆನ್ನಾಗಿ ಅವ್ರಿಗೆ ಸಪೋರ್ಟ್ ಸಿಕ್ಕಂಗಾಗುತ್ತೆ. ಅದಕ್ಕೇನಾದ್ರು ನಮ್ಮ ಸಂಸ್ಥೆ, ನಮ್ಮದು ಒಂದು ಕಮಿಟಿ ಇದೆ. ಆ ಕಮಿಟಿಯಿಂದ ನಿಮ್ಗೆ ಏನಾದ್ರು ಸಪೋರ್ಟ್ ಬೇಕಾದ್ರೆ ನಾವು ಸದಾ ಸಿದ್ಧರಾಗಿರ್ತೇವೆ. ಹಾಗೂ ನಮ್ಮ ವಿನಾಯಕ, ನಮ್ಮ ತಿರುಪಣ್ಣವ್ರು ಇಲ್ಲಿ ಬರ್ರಿ, ನಮ್ಮ ಮನೆಯಲ್ಲೇ ಬೆಳೆದಿರೋ ಒಂದು ಗಿಡದ ಒಂದು ಫಲ ಕೊಡೋದ್ರ ಮುಖಾಂತರ ಹಾರೈಸ್ತೇನೆ. ಬರ್ರಿ.
ಇದನ್ನ ನೆನಪಿಂದ, ಪ್ರೀತಿಯಿಂದ ಈ ಸಂದರ್ಭದಲ್ಲಿ ಕೊಡಬೇಕು ಅನ್ನೋ ಆಲೋಚನೆ ನಮ್ಮ ತಿಪ್ಪಣ್ಣವ್ರಿಗೆ ಬಂದಿದೆಯಲ್ಲ, ಅದು ನಮಗೆ ನಿಜವಾಗ್ಲೂ ಖುಷಿಯಾದ ವಿಚಾರ.
ಬರ್ರಿ, ಎಲ್ಲರೂ ಕೈ ಹಿಡ್ಕೊಂಡ್.
ಆಮೇಲೆ ನಾವು ಇವತ್ತು ಪ್ರಸಾದ ಹೆಂಗ್ ಕೊಡ್ತಿದೀವಿ ಅಂತಂದ್ರೆ
ಸರಿಯಾ ನೋಡು, ಸರಿಯಾ ಹಂಗ.
ತಡಿ, ಅಲ್ಲಿ ನೋಡ್ರಿ ಎಲ್ಲ.